ನಾವು ಅಧಿಕಾರಕ್ಕೆ ಬಂದ್ರೆ ರಾಜ್ಯದ ಮದರ್ಸಾಗಳನ್ನು ಬಂದ್ ಮಾಡ್ತಾರಂತ್ರಿ. ಒಬ್ಬರ ಭಾರತೀಯ ಜನತಾ ಪಕ್ಷದ ಶಾಸಕ ಹೇಳ್ತಾರೆ. ಸಂವಿಧಾನಬದ್ಧವಾಗಿ ಪ್ರಮಾಣ ವಚನ ತೆಗೆದುಕೊಂಡಂತ ಇದೇ ವಿಜಯಪುರ ನಗರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಭಾಳ ಭಾಳ ಇನ್ನು ಮಾತಾಡ್ಕೋತ ಹೊಂಟಾರ. ಅವ್ರೇನೋ ಅಧಿಕಾರಕ್ಕೆ ಬಂದ್ರಂದ್ರ ಇನ್ನು ಕರ್ನಾಟಕ ರಾಜ್ಯದ ಮುಸಲ್ಮಾನರ ನಡೆಸುವಂಥ ಮದರ್ಸಾಗಳನ್ನು ಬಂದ್ ಮಾಡ್ತಾರಂತ್ರಿ. ಮದರ್ಸಾಗಳಲ್ಲಿ ಏನು ನಡೆದೈತಿ, ಮದರ್ಸಾದಲ್ಲಿ ಏನು ತರಬೇತಿ ಕೊಡ್ತಾರ, ಮದರ್ಸಾದಲ್ಲಿ ಯಾವ ಧರ್ಮದ ವಿಷಯಗಳ ಆಧಾರಿತವಾಗಿ ಪ್ರವಚನಗಳನ್ನು ನೀಡ್ತಾರೆ? ಬಸನಗೌಡ ಪಾಟೀಲ್ ಯತ್ನಾಳ್ ಅವರ, ಹಿಂದಿ ಭಾಳ ಚಂದ ಮಾತಾಡ್ತೀರಿ. ಯಾವಾಗಲೂ ಯಾರಿಗೂ ಹೇಳ್ದೆ ಕೇಳದೆ ನಾವು ನೀವು ಅನಿರೀಕ್ಷಿತವಾಗಿ ನಿಮ್ಮದೇ ಸಮೀಪ ಇರುವಂಥ ಒಂದು ಪ್ರತಿ ಜಿಲ್ಲೆ ತಾಲೂಕದಲ್ಲಿ ಇರುವಂಥ ಮದರ್ಸಾಗಳಿಗೆ ಭೇಟಿ ಕೊಡ್ರಿ. ಅಲ್ಲಿ ಹೋಗಿ ನೀವು ಹಿಂದಿ ಮಾತಾಡ್ತೀರಿ, ನೀವು ಸಾಮಾನ್ಯ ಒಂದು ಪ್ರಜೆಯಂತೆ ಹೋಗಿ ಅಲ್ಲಿ ಕೂಡ್ರಿ. ಆ ಮಕ್ಕಳ ಅಧ್ಯಯನ ಏನು ಮಾಡ್ತಾರ, ಆ ಮದರ್ಸಾದಲ್ಲಿ ಏನು ಪಠ್ಯಪುಸ್ತಕಗಳನ್ನ ಓದ್ತಾರ, ಆ ಮದರ್ಸಾದಲ್ಲಿ ಯಾವ ರೀತಿಯ ಶಿಕ್ಷಣವನ್ನು ಬೋಧನೆ ಮಾಡ್ತಾರ ಅನ್ನೋದೊಂದು ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕಲ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ. ನೀವು ಬರಬರುತ್ತಾ ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ನೀವು ಪ್ರಮುಖ ಪಾತ್ರ ವಹಿಸುವುದನ್ನು ಬಿಟ್ಟು ನೀವು ಒಂದು ಸಮುದಾಯವನ್ನು ದೈನಂದಿನವಾಗಿ ಅದನ್ನೇ ಒಂದು ಭಾಂಡವಾಳ ಮಾಡ್ಕೊಂಡು ಹೊಂಟೇರಿ. ಹಾಗಾದ್ರೆ ನಿಮ್ಮನ್ನು ಪ್ರಜಾಪ್ರಭುತ್ವದ ಹಕ್ಕನ್ನು ಉಪಯೋಗ ಮಾಡಿ, ಮತದಾನದ ಒಂದು ಅಸ್ತ್ರವನ್ನು ಉಪಯೋಗ ಮಾಡಿ ನಿಮ್ಮನ್ನ ಕಾಯಮ ಮನೆಗೆ ಕಳಿಸುವಂಥ ವ್ಯವಸ್ಥೆ ಇದೇ ವಿಜಯಪುರದ ಜನತೆ ಡಂಗರ ಹೊಡೆದ ನಿತ್ತಾರ ಅಂದ ಮೇಲೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ನೀವು ಮನೆಗೆ ಹೋಗೋದು ಖಂಡಿತ. ಯಾಕ್ರಿ ಮದರ್ಸಾಗಳು ಬಂದ್ ಮಾಡ್ತೀರಿ? ಮದರ್ಸಾಗಳಲ್ಲಿ ಏನಾದರೂ ಭಾರತದ ವಿರೋಧಿ ಚಟುವಟಿಕೆ ನಡೆದಿದ್ದು ಏನಾದರೂ ನೀವು ಕಂಡು ಹಿಡಿದಿದ್ದೀರಿ? ನೀವು ಒಂದು ದಿನ ಆದರೂ ಒಂದು ಮದರ್ಸಾಕ್ಕೆ ಹೋಗಿ ಭೇಟಿ ಕೊಟ್ಟಿದ್ದೀರಿ? ಜನತಾದಳ ಜಾತ್ಯತೀತ ಪಕ್ಷದಲ್ಲಿ ಇದ್ದಾಗ ನೀವು ಟೊಪ್ಪಿಗೆ ಹಾಕೊಂಡು ಶರಬತ್ ಕೊಟ್ಟು ಮತ್ತು ಶಿರ್ಕುರ್ಮಾ ತಿಂದವರು ನೀವು. ನೀವು ಇದನ್ನು ಮಾತಾಡ್ತೀರಂದ್ರೆ ಆವಾಗ ಜಾತ್ಯತೀತ ಜನತಾದಳ ಇದ್ದಾಗ ಆವಾಗ ಮದರ್ಸಾಗಳು ಇದ್ದಿರ್ಕಿಲ್ಲೇನ್ರಿ? ಬಸನಗೌಡ ಪಾಟೀಲ್ ಯತ್ನಾಳ್ ಅವರ, ಮದರ್ಸಾಗಳಲ್ಲಿ ಒಂದು ಶಿಸ್ತನ್ನು ಕಲಿಸ್ತಾರೆ, ಧಾರ್ಮಿಕ ಬೋಧನೆ ಕಲಿಸ್ತಾರೆ. ಮಗು ದುಶ್ಚಟಗಳಿಂದ ದೂರಾಗಿ ಒಳ್ಳೆಯ ಪಾರಂಗತನಾಗಿ ದೇವನಾಮವನ್ನು ಸ್ಮರಿಸುತ್ತಾ ಸರ್ವಶ್ರೇಷ್ಠ ಅಲ್ಲಾನ ಕೃಪೆಯಿಂದ ಸಾಂಪ್ರದಾಯ ಕರುಣಾಮಯಿ ಕರುಣಾಲಯ ಆದಂಥ ಆ ಸರ್ವಶ್ರೇಷ್ಠ ಅಲ್ಲಾನ ಕೃಪೆಯಿಂದ ನೀನು ಪಾವನನಾಗು. ಇನ್ನಿತರರ ಮನಸ್ಸನ್ನು ನೋಯಿ ನೋಸಬೇಡ, ಇನ್ನಿತರ ಧರ್ಮವನ್ನು ದ್ವೇಷಿಸಬೇಡ, ಇನ್ನಿತರರ ಜೊತೆ ಬಹಳ ಸಮಾನತೆಯ ವೇದಿಕೆಯಾಗಿ ಹಂಚಿಕೊಳ್ಳು. ನೀನು ನಿನ್ನ ಬೋಧನೆಯ ಮುಖಾಂತರ ಇನ್ನಿತರರಿಗೂ ಒಳ್ಳೆಯ ರೀತಿ ನೀತಿ ಸಿದ್ಧಾಂತಗಳನ್ನು ತಿಳಿಸು. ದುರ್ಮಾರ್ಗದ ಹಾದಿಗಳನ್ನು ತಪ್ಪಿಸಿ ಸನ್ಮಾರ್ಗದ ಹಾದಿಯನ್ನು ತುಳಿಯಲಿಕ್ಕೆ ಇದೇ ಮದರ್ಸಾಗಳಲ್ಲಿ ತರಬೇತಿ ಮಾಡ್ತಾರ. ಆ ಮದರ್ಸಾಗಳಲ್ಲಿ ಒಮ್ಮೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೊಮ್ಮೆ ಹೋಗಿ ಕೂತು ನೋಡಿದ್ರಂದ್ರ ಗೊತ್ತಾಕೈತಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ, ನೀವು ನೋಡೋಕ್ಕಿಂತ ಮುಂಚಿತನ ಇಂಥ ಆರೋಪ ಮಾಡಿದ್ರ ಮುಗ್ಧ ಮುಸಲ್ಮಾನರ ಮನಸ್ಸಿಗೆ ನೋವು ಆಕೈತಿ ಅನ್ನೋದೊಂದು ಸ್ವಲ್ಪರೇ ಗೊತ್ತೈತ್ರಿ. ಅವರು ದುವಾ ಮಾಡ್ತಾರ, ಪ್ರೇಯರ್.
ದೇವರನ್ನ ಒಲಿಸುವ ಸಲುವಾಗಿ ಅನೇಕ ಪ್ರಾರ್ಥನೆ ಮುಖಾಂತರ ಅವರು ಸರ್ವಸ್ವವನ್ನು ತ್ಯಾಗ ಮಾಡಿ ಇದೇ ನಲವತ್ತು ದಿವಸ ವರ್ಷ ಗಂಟಲೆ ದೇವರ ಧ್ಯಾನದೊಂದಿಗೆ ಹೋಗ್ತಾರ. ಎಲ್ಲೆಲ್ಲಿ ಮಲ್ಕೋತಾರ, ಎಲ್ಲೆಲ್ಲಿ ಊಟ ಮಾಡ್ತಾರ. ದೇವರೇ ನಿನ್ನನ್ನು ನೀನು ನನ್ನನ್ನು ಕರುಣಿಸು, ದೇವರೇ ನೀನು ಆಶೀರ್ವದಿಸು, ದೇವರೇ ನಾನು ಮಾಡಿದ ತಪ್ಪುಗಳನ್ನು ನೀನು ಕ್ಷಮಿಸು, ನಾನು ಯಾವುದೇ ತಪ್ಪುಗಳನ್ನು ಯಾವುದೇ ಒಂದು ಕತ್ತಲಲ್ಲಿ ಮಾಡಿದ ಹತ್ತು ತಪ್ಪುಗಳನ್ನು ಸಹಿತ ಕ್ಷಮಿಸು, ನೀನು ಆರಾಧಕ, ನೀನು ನೋಡ್ತಿರ್ತಿ ಪ್ರತಿಯೊಂದು ನಮ್ಮ ತಪ್ಪುಗಳನ್ನು, ಆ ತಪ್ಪುಗಳನ್ನು ಕ್ಷಮಿಸು ದೇವರೇ ಅಂತ ಈ ಮಕ್ಕಳು ಮುಗ್ಧ ಮಕ್ಕಳು ಅಲ್ಲಿ ಪ್ರಾರ್ಥನೆ ಮುಖಾಂತರ ಕಣ್ಣೀರಿನ ಕೋಡಿ ಹರಿಸಿ ಅಲ್ಲಿ ಅರಬಿ ಮದರ್ಸೆಗಳಲ್ಲಿ ಧಾರ್ಮಿಕ ಬೋಧನೆ ಜೊತೆ ಜೊತೆಗೆ ಕನ್ನಡ ಮತ್ತು ಇಂಗ್ಲೀಷ್ ಪಠ್ಯಪುಸ್ತಕಗಳನ್ನು ಓದಿ ಅವು ಶಾಲೆಗಳಾಗಿ ರೂಪಾಂತರಗೊಳ್ಳಾಕತ್ತಾವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ. ಅದನ್ನೊಂದು ಸ್ವಲ್ಪ ನೋಡ್ರಿ ದಯಮಾಡಿ. ಯಾವುದೇ ಒಂದು ಧರ್ಮದವನ್ನು ವಿರೋಧಿ ಚಟುವಟಿಕೆಯಲ್ಲಿ ನೀವು ತೊಡಗಬೇಡ್ರಿ. ನಿಮ್ಮ ರಾಜಕೀಯ ಭವಿಷ್ಯ ಈಗ ಶೂನ್ಯ ಆಗೈತಿ. ಇನ್ನು ಶೂನ್ಯ ಹಾಕೋತ ಹಾಕೋತ ಇನ್ನದು ದೀಪ ಆರುದು, ಇನ್ನು ರಾಜಕೀಯದಿಂದ ನಿರ್ವತ್ತಿ ನಿಮ್ಮಷ್ಟಕ್ಕೆ ನೀವ ಘೋಷಣೆ ಮಾಡ್ಕೋತೀರಿ ಅನ್ನೋದೇ ಇವತ್ತು ಕಡಕ ಅಕ್ಕನ ವಿಷಯ. ಕಡಕ ಕಾಕ ಕಾರ್ಬೇಳೆ ಭಾಳ ಕಡಕ ಅನಿಸ್ತೈತಿ, ಭಾಳ ಚುರುಕು ಅನಿಸ್ತೈತಿ, ಆದ್ರೆ ಸತ್ಯಾಂಶ ಹೇಳೋ ಕರ್ತವ್ಯ ನಂದೈತಿ. ಸತ್ಯ ಹೇಳೋದೇ ನನ್ನ ನಿತ್ಯದ ಕೆಲಸ. ಮತ್ತು ಬರ್ತೇನೆ ಬೇರೆ ಸುದ್ದಿ ಹಂಗ ಕಡಕ. ನಮಸ್ಕಾರ.
ಅರೇ, ಈ ದೇಶದಲ್ಲಿ ಅನ್ನ ತಿಂದು ಈ ದೇಶದ ನೀರು ಕುಡಿದು ಪಾಕಿಸ್ತಾನದ ಪರವಾಗಿ ಮಾತಾಡುವಂತ ಏನ್ ತಾಯ್ಗಂಡ್ರಿ ದೇಶನಾಗ ಅದಾರ. ನಿಮ್ಗೆ ಬಹಳ ಪಾಕಿಸ್ತಾನ ಮ್ಯಾಗ ಇಚ್ಛೆ ಐತಂದ್ರೆ ಹೋಗ್ರಿ ಮಕ್ಕಳೇ. ಅಲ್ಲಿ ದೇಡ್ಸೆ ರೂಪಾಯಿ ಕಿಲೋ ಆಟ, ಢಾಯಿ ಸौ ರೂಪಾಯಿ ಲೀಟರ್ ಪೆಟ್ರೋಲ್, ಪಂದ್ರ ಸौ ರೂಪಾಯಿ ಕೆಜಿ ಚಿಕನ್. ಅರೇ ರಹನೆ ರಹತೋ ಇಧರ್ ರಹೋ. ಮುಂದಿನ ಸಲ ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಬಂದ್ರೆ ಹಂಗೆ ಹೇಮಂತ್ ಬಿಸ್ವಾಸ್ ಶರ್ಮಾಜಿಯವ್ರು ಹೆಂಗ ಎಲ್ಲಾ ಮದ್ರಸಾ ಏನ್ ಬಂದ್ ಮಾಡ್ಯಾರ, ಕರ್ನಾಟಕದಲ್ಲಿ ಕಂಪ್ಲೀಟ್ ಮದ್ರಸಾಗಳನ್ನು ಬಂದ್ ಮಾಡ್ತೀವಿ ಅನ್ನೋಂಥ ಮಾತನ್ನ ನಾವು ಹೇಳ್ಬೇಕಾಗ್ತದೆ. ನಡಿದಿಲ್ಲ ಮೇಲೆ ಹಿಂದೂಗಳಿಗಿರುವುದು ಭಾರತ ಒಂದೇ. ಇವತ್ತು ನಮ್ಮ ದೇಶ ಏನಾದ್ರೂ ಸುರಕ್ಷಿತವಾಗಿ ಎಂಟು ವರ್ಷದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು, ಅಹಿಲ್ಯಾಬಾಯಿ ಹೋಳ್ಕರ್, ನಾ ಬಿಜಾಪುರನಾಗ ಎಲ್ಲಾ ರೋಡ್ಗಳ ಹೆಸರು ಚೇಂಜ್ ಮಾಡಿದೆ. ಬಿಜಾಪುರ ಶಿವಾಜಿ ಮಹಾರಾಜ ಬಹಳ ಸಂಬಂಧ. ಶಹಾಜಿ ರಾಜ ಏನು ಬೆಂಗಳೂರು ಸರ್ದಾರ್ ಇದ್ರು, ಒಮ್ಮೆ ಬಿಜಾಪುರಕ್ಕೆ ಬಂದಿದ್ರು ಶಿವಾಜಿ ಮಹಾರಾಜರು. ಶಿವಾಜಿ ಮಹಾರಾಜರ ತಂದೆ ಹೇಳಿದ್ರು ಶಹಾಜಿ ರಾಜೇ, ಅವಾಗ ಮುಜ್ರಾ ಮುಜ್ರಾ ಹಾಕ್ಬೇಕಾಗ್ತಿತ್ತು ಆದರ್ಶ ಆಗಿ. ಅವ್ರ ತಂದೆ ಹೇಳಿದ್ರೆ ಶಿವಾಜಿ ಮಹಾರಾಜರು ಮುಜ್ರಾ ಹಾಕ್ಲಿಲ್ಲ, ನೀನು ಸರ್ದಾರದಿ, ನೀ ಹಾಕು, ನಾ ಹಾಕುದಿಲ್ಲ ಅಂತ ಹೇಳಿದ್ರು.
ಮುಂದೆ ಒಂದು ಅಗಸಿದ ಮುಳ್ಳ ಕ್ಷೇತ್ರದಲ್ಲಿ ಅಲ್ಲಿ ಶಿವಾಜಿ ಮಹಾರಾಜರು ಕುದುರೆ ಮ್ಯಾಗ ಕೂತು ಹೋಗುವಾಗ ಒಬ್ಬ ಕಟ್ಟಕರವ ಆಕಳ ಕಡಿತಾ ಇದ್ದ, ಗೋ ಹತ್ಯೆ ಮಾಡ್ತಾ ಇದ್ದ. ಅದನ್ನ ನೋಡಿದಂತ ಬಾಲ ಶಿವಾಜಿ ಅವನ ಕೈ ಕೊಡಿದ್ರೆ ಎಲ್ಲಿ ಆದಿಶಾನ ದರ್ಬಾರದ ಮುಂದೆ ಇರುವಂತ ಒಂದು ಕೋಟೆಗಡೆಯ ಮುಂದೆ. ಇದು ಶಿವಾಜಿ ಮಹಾರಾಜರ ತಾಕತ್ತು.